ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೇಲೇ ಬೆಳೆಸಿದಂಥ ಉದ್ದನ್ನು ಬಳಸ್ಕೊಂಡು ಯಾವ ರೀತಿ ದೋಸೆ ಮಾಡ್ತಾರೆ ಹಳ್ಳಿ ಕಡೆ ಅನ್ನೋ ವಿಡಿಯೋನ ನಿಮ್ಮ ಮುಂದೆ ತೋರ್ಸೋಕ್ಕೆ ಚಿಕ್ಕ ವಿಡಿಯೋನ ಮಾಡ್ತಾ ಇದ್ದೀನಿ. ಹೌದು, ತುಂಬಾ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಹಳ್ಳಿ ಅಡುಗೆ ಎಷ್ಟು ಚೆಂದ ಅಂದರೆ ಅದನ್ನು ಟೇಸ್ಟ್ ಮಾಡಿದವ್ರಿಗೆ ಗೊತ್ತು. ಹಾಗೆ ಮನೇಲೇ ಈ ರೀತಿ ಯಾವ ರೀತಿ ಉದ್ದನ್ನು ನಾವು ಅಮ್ಮ ಮನೆಯಲ್ಲಿ ಯಾವ ರೀತಿ ಉದ್ದನ್ನು ಬಳಸ್ಕೊಂಡು ದೋಸೆ ಮಾಡ್ತಾರೆ, ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಊರ ಕಡೆ ತುಂಬಾ ಮಳೆ, ಇವಾಗ ಸ್ವಲ್ಪ ಮಳೆ ನಿಂತಿದೆ. ನೋಡಿ, ವೆದರ್ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಆದರೆ ಹಳ್ಳಿ ಕಡೆ ಯಾವ ರೀತಿ ಅಂದರೆ ಒಂದು ಸ್ವಲ್ಪ ದಿನ ಇರೋಕ್ಕಷ್ಟೇ ಚೆಂದ. ಯಾಕಂದರೆ ಅಷ್ಟು ಮಳೆ, ಎಲ್ಲೂ ಕಾಲಿಡೋಕ್ಕೂ ಆಗ್ತಿಲ್ಲ, ಅಷ್ಟೊಂದು ಮಳೆ ಬರ್ತಾಯಿದೆ. ನಾನಿವಾಗ ಅಮ್ಮ ಮನೆಯಲ್ಲಿ ಇದ್ಕೊಂಡು ಒಂದು ಪುಟ್ಟ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಅಮ್ಮ ಮನೆ ಟೆರೆಸ್ ಮೇಲೆ ಇಟ್ಕೊಂಡು ನಾನು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ವೆದರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಲ್ಲಿ ನೋಡಿದ್ರೂ ಗ್ರೀನ್ ಗ್ರೀನ್ ಆಗಿರುತ್ತೆ. ತೋಟದ ಮಧ್ಯೆ ಮನೆ, ಇಲ್ಲಿರಬೇಕು ಅಂದ್ರೇ ಒಂಥರ ಖುಷಿ ಅನಿಸುತ್ತೆ. ನ್ಯಾಚುರಲ್ ಆಗಿ ಎಲ್ಲ ಗ್ರೀನು, ಎಲ್ಲಿ ಸುತ್ತಮುತ್ತ ಕಾಲಿಟ್ಟಲ್ಲೆಲ್ಲ ಹಸಿರಾಗೇ ಇರುತ್ತೆ. ಅದೇ ನಮ್ಮ ಸಿಟಿ ಜೀವನ ಈ ರೀತಿ ಇರಲ್ಲ ನೋಡಿ. ಆದರೆ ಒಂದು ಬೇಜಾರಂದರೆ ಅಮ್ಮ ಮನೆ ಎಷ್ಟೇ ದೊಡ್ಡದಿದ್ರು ಏನೇ ಇದ್ದರೂ, ನಿಮ್ಮ ನಿಮ್ಮ ಅನುಭವ ಯಾವ ರೀತಿ ಗೊತ್ತಿಲ್ಲ ನನಗೆ, ನನ್ನ ಅನಿಸಿಕೆ ಹೇಳ್ತಾ ಇರೋದು. ತಾಯಿ ಮನೆ ಎಷ್ಟೇ ದೊಡ್ಡದಿದ್ರು ಏನೇ ಇದ್ದರೂ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನಂಗೆ ನಾವು ಮೂರನೇಯವರೇ ಆಗಿರ್ತೀವಿ ಅಲ್ವಾ. ನೋಡಿ, ಅಮ್ಮನ ಮನೆಯಲ್ಲಿ ತುಂಬ ಮಳೆ ಆಗಿದ್ದರಿಂದ ಬಾಳೆ ಮರ ಎಲ್ಲ ಮುರಿದು ಬಿದ್ದಿತ್ತು. ಅದನ್ನು ಹಾಗೆ ಇಟ್ಟಿದ್ದರು, ಅಲ್ಲೇ ಹಣ್ಣಾಗಿಬಿಟ್ಟಿದೆ. ಹಾಗೆ ಇದೆಲ್ಲ ಮಳೆಗಾಲಕ್ಕೆ ಕಟ್ಟಿಗೆ ಸೌದೆ ಎಲ್ಲನೂ ಎತ್ತಿಟ್ಕೊಂಡಿರ್ತಾರೆ ನೆನೆದೇ ಇರೋ ಥರ. ಹಾಗೆ ಇದೊಂದು ಕೋಳಿ, ಗೊತ್ತಲ್ಲ ಎಲ್ಲರಿಗೂ, ಮಳೆ ಅಂತ ಆಚೆ ಇಲ್ಲಿ ತಂದು ಕಟ್ಟಾಕಿದ್ದಾರೆ. ಹಾಗೆ ಅಮ್ಮನ ಮನೆ ಟೆರೆಸ್ ಮೇಲಿಂದ ಕೆಳಗಡೆ ಬಾವಿ ಇದು. ಇದು ನೆಲದಿಂದ ಸ್ವಲ್ಪ ಹೈಟೇ ಇದೆ. ಮಕ್ಕಳು ಮರಿಯೆಲ್ಲ ಓಡಾಡಿದ್ರೆ ಸೇಫ್ ಆಗೋ ಥರನೇ ಇದೆ. ಮೇಲಿಂದ ತೋರಿಸ್ತಾ ಇರೋದ್ರಿಂದ ನೆಲ ಆದಷ್ಟೇ ಹೈಟ್ ಕಾಣಿಸ್ತಾ ಇದೆ, ಸೇಫ್ ಆಗೇ ಇದೆ. ಸೇಫ್ ಇಲ್ಲ ಅಂತ ಅಂದ್ಕೋಬೇಡಿ. ಹಾಗೆ ನೋಡಿ, ವೀಳ್ಯದೆಲೆ, ಕರಿಮೆಣಸು ಎಲ್ಲನೂ ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿ ಜಾಸ್ತಿ ಬೆಳೆಯುತ್ತೆ. ಫುಲ್ಲು ಗ್ರೀನ್ ಆಗಿಬಿಟ್ಟಿದೆ, ಹಸಿರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ತುಂಬ ಮಳೆ ಆಗಿದ್ದರಿಂದ 2-3 ದಿನದಿಂದ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಇಲ್ಲಂತೂ ವೀಡಿಯೋ ಮಾಡಿದ್ರೂ ಕೂಡ ಅಪ್ಲೋಡ್ ಮಾಡೋದೇ ಪ್ರಾಬ್ಲಮ್ಮು, ನೆಟ್ವರ್ಕ್ ಇರಲ್ಲ. ನೆಟ್ವರ್ಕ್ ಹೋಗಬೇಕು ಅಂದರೆ ಸ್ವಲ್ಪ ದೂರ ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ವೀಡಿಯೋ ಮಾಡ್ತಾನೇ ಇಲ್ಲ ನಾನು.
ಹಾಗೆ ಅಮ್ಮನ ಮನೇಲಿ ತುಳಸಿ ಕಟ್ಟೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ತುಳಸಿ ಎಲ್ಲರ ಮನೇಲೂ ಇದೇ ರೀತಿ ಇರುತ್ತೆ, ಸ್ವಲ್ಪ ಡಿಸೈನ್ ಅಷ್ಟೇ ಚೇಂಜ್ ಇರುತ್ತೆ. ಇದಂತೂ ನೋಡಿದ್ರಲ್ಲ, ಎಷ್ಟು ಭಕ್ತಿ ಬರುತ್ತೆ, ಅಷ್ಟು ಚೆನ್ನಾಗಿದೆ ತುಳಸಿ ಮನೆ. ಹಾಗೆ ನಮ್ಮಮ್ಮ ಬಟ್ಟೆ ಎಲ್ಲ ಎತ್ತಿಡ್ತಾ ಇದ್ಲು. ಮೊನ್ನೆ ನಮ್ಮ ಅಣ್ಣನ ಹೆಂಡತಿ ಸೀಮಂತ ಇತ್ತಲ್ವ, ಅದಕ್ಕೆ ಬಂದಿರೋ ಬಟ್ಟೆಗಳೆಲ್ಲ ಎತ್ತಿಡ್ತಾ ಇದ್ದರು. ಅದಾದಮೇಲೆ ದೇವ್ರ ಮನೆ, ದೇವ್ರ ಮನೆಯೇ ಎಷ್ಟು ದೊಡ್ಡದಾಗಿದೆ ಅಂದರೆ, ಅದೇ ನಮ್ಮ ಸಿಟಿ ಕಡೆ ಆದರೆ ಹಾಗಲ್ಲ, ಚಿಕ್ಕ ಚಿಕ್ಕ ಮನೆ ಇರುತ್ತೆ. ನೋಡಿ, ನನ್ನ ಲಗೇಜ್ಗಳಿದು. ಅದೇ ಹೇಳಿದ್ನಲ್ಲ, ಮನೆ ಎಷ್ಟಿದ್ರು ಎಷ್ಟು ದೊಡ್ಡದಿದ್ರು ನಮ್ಮ ಬಟ್ಟೆ ಮಾತ್ರ ಒಂದು ಮೂಲೆಯಲ್ಲಿ ಮಾತ್ರ ಇರುತ್ತೆ. ಹಾಗೆ ನನ್ನ ಮಗ ಮಲಗಿದ್ದ, ಅದಕ್ಕೋಸ್ಕರ ಒಂದು ಪುಟ್ಟ ವೀಡಿಯೋ ಮಾಡೋಣ ಅಂದ್ಕೊಂಡು ನಾನು ವೀಡಿಯೋ ಮಾಡ್ತಾ ಬಂದೆ. ಇದೆಲ್ಲ ನಮ್ಮ ತೋಟ, ತೋಟದಲ್ಲಿರೋ ಆ ತೋಟದಿಂದ ಮುಂದೆ ಸ್ವಲ್ಪ ಗದ್ದೆ, ಅಲ್ಲಿಂದ ವೀಡಿಯೋ ಮಾಡಿದ್ದೀನಿ. ಇಲ್ಲೆಲ್ಲ ನೀರು ತುಂಬಿದ್ರೆ ತುಂಬಾ ನೀರು ಎಲ್ಲಿ ಹೋಗೋಕ್ಕೂ ಆಗಲ್ಲ. ನೀರು ತುಂಬಿದ್ರೆ ನಾವು ಸಿಟಿ ಕಡೆ ಹೋಗ್ಬಿಡ್ಬೇಕು, ಅಷ್ಟು ನೀರು ತುಂಬಿಡುತ್ತೆ. ನೋಡಿ, ಇವಾಗೆಲ್ಲ ನೀರು ತುಂಬಿ ಆರೋಗ್ಬಿಟ್ಟಿದೆ. ಇಲ್ಲೆಲ್ಲ ಫುಲ್ಲು ನೀರು ತುಂಬಿಡುತ್ತೆ, ಆ ಮರ ಮುಳುಗಬೇಕು ಅಷ್ಟು ನೀರು ಬಂದುಬಿಡುತ್ತೆ. ಒಟ್ಟಾರೆ ಇಲ್ಲಿ ನೇಚರೇ ಚಂದ ಅಂತ ಹೇಳ್ಬೋದು. ತುಂಬ ಹೆಲ್ದಿಯಾಗಿ ಆರಾಮಾಗಿ ಇರ್ಬೋದು. ಬಟ್ ದಿನ ಇರಬೇಕು ಅಂದರೆ ಬೇಜಾರಷ್ಟೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಉದ್ದು ಮನೇಲೇ ಗದ್ದೇಲಿ ಉದ್ದು ಬೆಳೆಸ್ತಾರೆ. ಅದನ್ನು ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡಿಟ್ಕೊಂಡು ಚೆನ್ನಾಗಿ ಒಣಗಿಸಿದ ಮೇಲೆ ಇದರಲ್ಲಿ ಹಾಕಿಬಿಟ್ಟು ಎರಡು ಹೋಳು ಮಾಡ್ತಾರೆ. ಅಂದರೆ ಉದ್ದಿನ ಬೇಳೆ ಯಾವ ರೀತಿ ಇರುತ್ತಲ್ಲ ಆ ರೀತಿ. ನೋಡಿ, ಉದ್ದು ಉದ್ದು ಹೀಗಿರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಉದ್ದು ಹೇಗಿರುತ್ತೆ ಅಂತ. ಕೆಲವೊಬ್ಬರಿಗೆ ಉದ್ದು ವೈಟಲ್ಲೇ ನೋಡಿದ್ರಿಂದ ಎಷ್ಟು ಕ್ಲೀನ್ ಮಾಡ್ತಾರೆ ಅಂತ ಇವಾಗ ಇಂಥ ಉದ್ದು ನೋಡಿದಾಗ ಅನಿಸುತ್ತೆ, ಎಷ್ಟು ಕ್ಲೀನ್ ಮಾಡ್ತಾರಪ್ಪ ಅಂತ. ನಾವು ತೊಗೊಳ್ಳೋದೆಲ್ಲ ರೆಡಿಯಾಗಿ ಬೆಳ್ಳಗಿರುತ್ತೆ, ಒಂದು ಸ್ವಲ್ಪ ಕಪ್ಪು ಸಿಪ್ಪೆನೂ ಇರಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ರೆಡಿ ಆದಮೇಲೆ ನಾವು ತೊಗೊಳ್ಳುವಂಥದ್ದು. ಬಟ್ ಹಳ್ಳಿ ಕಡೆ ಹಾಗಲ್ಲ. ಕೆಲವೊಬ್ಬರ ಮನೇಲಿ ಈ ರೀತಿ ಮನೇಲೇ ಈ ರೀತಿ ಈ ಪ್ರೊಸೆಸ್ಸಲ್ಲಿ ಅದನ್ನು ಎರಡು ಕಟ್ ಮಾಡಿ ಅದಾದಮೇಲೆ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದಾದಮೇಲೆ ದೋಸೆ ಮಾಡ್ತಾರೆ. ಇದೆಲ್ಲ ಪ್ರೊಸೆಸ್ ಇನ್ನು ಎಷ್ಟು ವರ್ಷ ಇರುತ್ತೋ ಗೊತ್ತಿಲ್ಲ. ಯಾಕಂದರೆ ಇದೆಲ್ಲ ಸ್ವಲ್ಪ ಹೆವಿ ಅನಿಸುತ್ತೆ, ಕಷ್ಟ ಆಗುತ್ತೆ ಇದೆಲ್ಲ ಕ್ಲೀನ್ ಮಾಡಿ ನಾವು ಅಡುಗೆ ಮಾಡಿ ತಿನ್ನೋ ತನಕ ತುಂಬ ಟೈಮ್ ಹಿಡಿಯುತ್ತೆ. ಬಟ್ ಮೊದಲಿನವ್ರಿಗೆಲ್ಲ ಹಾಗಲ್ಲ, ಹಳಬರಿಗೆ ಇದೆಲ್ಲ ದಿನನಿತ್ಯದ ಕೆಲಸ ಅನ್ನೋ ಥರ ಅವರಿಗೆ. ಅದೇ ನಮಗಾದರೆ ಅಂಗಡಿಯಿಂದ ಉದ್ದನ್ನು ತಂದು ಅದನ್ನು ನೆನೆಸಿ ದೋಸೆ ಮಾಡೋದೇ ಒಂದು ದೊಡ್ಡ ವಿಷಯ ಆಗಿರುತ್ತೆ. ಆದರೆ ಹಳ್ಳಿ ಜೀವನ ಎಷ್ಟು ಚೆಂದ ನೋಡಿ, ಇಷ್ಟೊಂದು ಕಷ್ಟಪಟ್ಟು ಅದನ್ನು ಈ ರೀತಿ ಮಷಿನ್ ಈ ರೀತಿ ಕಟ್ ಮಾಡಿ ಅದನ್ನು 7-8 ಅವರ್ ನೆನೆಸಿಡಬೇಕು. 7-8 ಅವರ್ ನೆನೆಸಿಟ್ಟಾದಮೇಲೆ ಅದರ ಸಿಪ್ಪೆ ತೆಗೆದು ಅದನ್ನು ಬೆಳ್ಳಗೆ ಮಾಡಿ ಅದೆಲ್ಲ ಕ್ಲೀನ್ ಮಾಡಿ ದೋಸೆ ಮಾಡಿ ತಿನ್ನೋ ತನಕ ಸುಸ್ತಾಗಿಬಿಡುತ್ತೆ. ಬಟ್ ಅಲ್ಲಿ ಅವ್ರಿಗೆಲ್ಲ, ನಮ್ಮ ಹಳ್ಳಿಯವ್ರಿಗೆಲ್ಲ ಏನೂ ಅಲ್ಲ, ಇದೊಂದು ದೊಡ್ಡ ವಿಷಯನೇ ಅಲ್ಲ. ಒಂದು ತಿಂಗಳಿಗಾಗುವಷ್ಟನ್ನು ರೆಡಿ ಮಾಡಿ ಇಟ್ಕೋತಾರೆ. ನೋಡಿ, ಇದು ಬೆಳೆದಿರೋದು ಫ್ರೆಶ್ ಉದ್ದು. ನನ್ನ ಮಗ ಅಂತೂ ಏನು ಕೆಲಸ ಮಾಡೋಕ್ಕೂ ಕೊಡ್ತಿಲ್ಲ. ಅವನಿಗೆ ಬೆಂಗಳೂರಲ್ಲಿ ಇದ್ದುಬಿಟ್ಟು ಮನೇಲೇ ಇದ್ದು ಅದೇ ರೋಡು, ಅದೇ ಅಲ್ಲಿ ಇಲ್ಲಿ ಮಾರ್ಟ್ಗಳಿಗೆಲ್ಲ ಹೋಗಿ ಓಡಾಡಿ ಬೇಜಾರು ಬಂದುಬಿಟ್ಟಿತ್ತು. ಇಲ್ಲಿ ಸ್ವಲ್ಪ ಎಲ್ಲನೂ ಒಂಥರ ಖುಷಿ ಖುಷಿ ಕೆಲಸ ಅವನಿಗೆ. ಎಲ್ಲದಕ್ಕೂ ಅವನೇ ಮುಂದೆ ಓಡ್ತಾನೆ, ಏನು ಕೆಲಸ ಮಾಡೋಕ್ಕೂ ಕೊಡಲ್ಲ. ಏನು ಕೆಲಸ ಮಾಡೋದಿದ್ರೂ ಅವನೇ ಫಸ್ಟ್ ಮಾಡಬೇಕು. ಆ ರೀತಿ ಅವನೇ ತಿರುಗಿಸ್ತೀನಿ ತಿರುಗಿಸ್ತೀನಿ ಅಂತ ಸ್ವಲ್ಪ ಹೊತ್ತು ಕಿರಿಕಿರಿ ಕೊಟ್ಟ, ಕಾಟ ಕೊಟ್ಟ. ಅದಾದಮೇಲೆ ಹೆಂಗೋ ಬೇಗ ಬೇಗ ಮುಗಿಸಿದ್ರು. ಫುಲ್ ಎಲ್ಲ ಎಂಡಲ್ಲಿ ಈ ರೀತಿ ಮತ್ತೆ ಇನ್ನೊಂದು ಸ್ವಲ್ಪ 2 ರೌಂಡು ತಿರುಗಿಸ್ಬಿಟ್ಟು ಅಲ್ಲಿಗೆ ಫಿನಿಶ್ ಆಯಿತು. ಲಾಸ್ಟ್ ಅಲ್ವಾ ಇದು, ಅದಕ್ಕೋಸ್ಕರ ಸ್ಪೀಡಾಗಿ ಎಲ್ಲನೂ ಉದುರಬೇಕು, ಆ ರೀತಿ ಮಾಡ್ತಾರೆ. ಇದಾದಮೇಲೆ ಇದು ಕ್ಲೀನಿಂಗ್ ಪ್ರೊಸೆಸ್ನು ಕೂಡ ನಾನು ತೋರಿಸ್ತೀನಿ. ಇದೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ತುಂಬ ಹಳೆ ಪ್ರೊಸೆಸ್ ಅಲ್ವಾ, ಕೆಲವೊಬ್ರಿಗೆ ಈ ರೀತಿಯೂ ಮಾಡ್ತಾರಾ ಅಂತ ಗೊತ್ತೇ ಇರಲ್ಲ. ಅದಕ್ಕೋಸ್ಕರ ನನಗೂ ಒಂಥರ ಸ್ಪೆಷಲ್ ಅನ್ನಿಸ್ತು, ಹಾಗೆ ಒಂದು ಪುಟ್ಟ ವೀಡಿಯೋ ಮಾಡಿಟ್ಕೊಂಡೆ. ಇದಾದಮೇಲೆ ನೋಡಿ ಎಷ್ಟು ಇದು ಒಂದೊಂದು ಕಲ್ಲು ಎಷ್ಟು ಭಾರ ಇರುತ್ತೆ ಅಂದರೆ, ಇದು ಹಳೇ ಕಾಲದಿಂದ ಬಂದಿರೋದು ಇದು ಕಲ್ಲಿದು, ಸಖತ್ತು ವೇಟ್ ಇರುತ್ತೆ. ಅದೆಲ್ಲ ನಮ್ಮಮ್ಮ ನೋಡಿ ಇದಿಷ್ಟೂ ಮಾಡಿ ದೋಸೆ ಮಾಡಿ ತಿನ್ನೋ ತನಕ ಸುಸ್ತಾಗ್ಬಿಡ್ಬೇಕು. ನಾನು ನಮ್ಮಮ್ಮಂಗೆ ಅದೇ ಅಂತಿದ್ದೆ, ಇದೆಲ್ಲ ಮಾಡೋ ತನಕ ಸುಮ್ಮನೆ ಅಂಗಡಿಗೆ ಹೋಗಿ 1 kg ತಂದರೆ ಎಷ್ಟೋ ದಿನ ಬರುತ್ತೆ ಅಂತ ಹೇಳ್ತಾ ಇದ್ದೆ. ನೋಡಿ, ಇಷ್ಟನ್ನು ಕ್ಲೀನ್ ಮಾಡ್ತಾರೆ ಈಗ. ಇದರಲ್ಲಿ ತುಂಬ ಡಸ್ಟ್ ಇರುತ್ತೆ, ಅರ್ಧಕ್ಕರ್ಧದಷ್ಟು ಡಸ್ಟ್ ಹೋಗಿಬಿಡುತ್ತೆ. ಎಷ್ಟು ಬ್ಲ್ಯಾಕ್ ಇದೆ ಅಂದರೆ ಇದು ಉದ್ದ ಅಂತ ಅನಿಸುತ್ತೆ, ಅಷ್ಟು ಬ್ಲ್ಯಾಕ್ ಕಾಣುತ್ತೆ. ಉದ್ದಿನಬೇಳೆ ಈ ರೀತಿಯೂ ಇರುತ್ತೆ ಅಂತ ಕೆಲವರಿಗೆ ಆಶ್ಚರ್ಯ ಆಗ್ಬೋದು. ಹೌದು, ಉದ್ದಿನಬೇಳೆ ದೊಡ್ಡ ದೊಡ್ಡ ಮಿಲ್ಗಳಲ್ಲಿ ಮಾಡಿಸ್ತಾರೆ. ಬಟ್ ಮನೆಗಳಲ್ಲೆಲ್ಲ ಮೊದಲು ಸುಮ್ಮನೆ ಅದಕ್ಕೇನು ದುಡ್ಡು ಹಾಕೋದು ಅಂತ ಚಿಕ್ಕ ಚಿಕ್ಕ ಕಲ್ಲನ್ನು ತಂದು ಇಟ್ಕೋತಿದ್ರು. ರಾಗಿ ಬೀಸೋದು, ಅಕ್ಕಿ ಬೀಸೋದು, ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಎಲ್ಲನೂ ಕೂಡ ಇದರಲ್ಲೇ ಮಾಡ್ಕೋತಾರೆ. ಸೇಮ್ ಗ್ರೈಂಡರ್ ಥರ ಇದು. ಹಿಟ್ಟು ಕೂಡ ಮಾಡ್ಕೋಬೋದು ಈ ಕಲ್ಲಲ್ಲಿ. ನೋಡಿ, ಇಷ್ಟನ್ನು ಕ್ಲೀನ್ ಮಾಡಿ ಒಂಚೂರು ಡಸ್ಟ್ ಇಲ್ದಂಗೆ ಕ್ಲೀನ್ ಮಾಡ್ತಾರೆ. ಇಲ್ಲಿ ಅಕ್ಕಿ ಆಗಲಿ, ರಾಗಿ ಆಗಲಿ, ಗೋಧಿ ಎಲ್ಲನೂ ಕೂಡ ಇದರಲ್ಲೇ ಹಿಟ್ಟು ಮಾಡ್ಕೋತಾರೆ. ಬಟ್ಟು ಮೊದಲಿನವ್ರಿಗೆ ಆದರೆ ಇದು ಇಷ್ಟು ಮಾಡುವಷ್ಟು ಪೇಷನ್ಸ್ ಇರುತ್ತೆ. ನೋಡಿ, ಇದೆಲ್ಲ ವೇಸ್ಟು, ಅದು ಹಸುಗಳಿಗೆ ಹಾಕ್ತಾರೆ ವೇಸ್ಟು. ಇದು ನಾವು ನಮಗೆ ದೋಸೆಗೆ ಬಳಸುವಂಥದ್ದು. ಇದನ್ನು ಮತ್ತೆ ನೆನೆಸಿಡಬೇಕು.
ಡಸ್ಟೆಲ್ಲ ಹಸುಗಳಿಗೆ ಮೇವಿಗೆ ಹಾಕ್ತಾರೆ. ನೋಡಿ ಎಷ್ಟು ಕಡ್ಕಡಿ ಆಗಿಬಿಟ್ಟಿದೆ ಅಂದರೆ ಇಷ್ಟೂ ಕೂಡ ಡಸ್ಟ್ನ ವೇಸ್ಟ್ ಅಷ್ಟೆ. ಇದಿಷ್ಟು ಕ್ಲೀನಾಗಿರೋದು. ಇವಾಗ ಒಂದು ಲೋಟ ಉದ್ದನ್ನು ನೆನೆಸಿಟ್ಟು ಒಂದು 6 ಅವರ್ ಆದರೂ ನೆನೆಸಿಡಬೇಕು. ನಾಳೆ ದೋಸೆ ಮಾಡ್ತೀವಿ ಅಂದರೆ ಇವತ್ತು ಬೆಳಿಗ್ಗೆನೇ ನೆನೆಸಿಟ್ರೆ ಸಂಜೆ ಒಂದು 5:30 ಅಷ್ಟೊತ್ತಿಗೆ ಇದನ್ನು ನೀಟಾಗಿ ತೊಳೆದ್ರೆ ತುಂಬ ಪೇಷನ್ಸ್ ಬೇಕು. ಇದು ಬ್ಲ್ಯಾಕ್ ಸಿಪ್ಪೆ ಎಲ್ಲ ಹೋಗೋ ತನಕನೂ ತೊಳಿತಾನೇ ಇರಬೇಕು. ಅದೇ ಇದೆಲ್ಲ ನೋಡ್ತಾ ಇದ್ದರೆ ಇಷ್ಟೊಂದು ಕಷ್ಟ ಯಾಕೆ ಪಡ್ತಾರೆ ಅಂತ ಅನಿಸುತ್ತೆ. ಬಟ್ ಈ ರೀತಿ ಮಾಡಿ ದೋಸೆ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ನಾವು ಊರಿಗೆ ಬಂದಾಗೆಲ್ಲ ದೋಸೆ ತಿಂದಾಗೆಲ್ಲ ಹಾಗೆ ಅನ್ನೋದು. ಹಾಗೆ ನಮಗೆ ಬೆಂಗಳೂರಿಗೆ ಮನೆಗೆ ಹೋಗುವಾಗಲೂ ಕೂಡ ಕಳಿಸ್ಕೊಡ್ತಾರೆ. ತೊಗೊಂಡೋದ್ಮೇಲೆ ಅದು ತುಂಬ ಟೈಮ್ ಹಿಡಿಯುತ್ತೆ ಅಂತ ಮಾಡೋಕ್ಕೆ ಬೇಜಾರು ಅನಿಸುತ್ತೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ನೋಡಿಕೊಂಡು ನಾವು ಮಾಡಬೇಕು, ತಿನ್ನಬೇಕು ಅಂತ ಅನಿಸುತ್ತೆ ಅಷ್ಟೆ. ನೋಡಿ, ಏನಿಲ್ಲ ಅಂದರೂ ಒಂದು 5-6ರಿಂದ 7 ಸರಿ, ಒಂದು 10 ಸರಿ ಆದರೂ ತೊಳಿಬೇಕು. ತೊಳೆದ ಮೇಲೆ ಬೆಳ್ಳಗೆ ಉದ್ದು ಸಿಗುತ್ತೆ ನಮಗೆ. ಹಾಗಂತ ಎಲ್ಲನೂ ಪೂರ್ತಿ ಕ್ಲೀನ್ ಆಗಲ್ಲ, ಸ್ವಲ್ಪ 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 ಸಿಪ್ಪೆ ಇದ್ದೇ ಇರುತ್ತೆ. ಬಟ್ ಆ ಸಿಪ್ಪೆ ಇದ್ದರೆ ಏನೂ ಆಗಲ್ಲ, ಕಹಿ ಆಗಲ್ಲ, ಅದು ಇದು ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ಆದರೆ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನಾವು ಅಂಗಡಿಯಿಂದ ತೊಗೊಳ್ಳೋದು ಮತ್ತು ಮನೇಲಿ ಕಷ್ಟಪಟ್ಟು ಈ ರೀತಿ ಮಾಡಿ ತಿನ್ನೋದಕ್ಕೆ ತುಂಬಾ ವ್ಯತ್ಯಾಸ. ಒಂದೊಂದು ಸಲ ಹಳ್ಳಿ ಜೀವನ ನೋಡಿ ಹೇಗೆ ಈಗಲೂ ಈ ರೀತಿ ಮಾಡಿ ತಿಂತಾರಾ ಅಂತ ಅನಿಸುತ್ತೆ. ಹಾಗೆ 2 ಲೋಟ ಅಕ್ಕಿ ನೆನೆಸ್ಬಿಟ್ಟು 1 ಲೋಟ ಉದ್ದನ್ನು ನೆನೆಸ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ರಾತ್ರಿಯೇ ಗ್ರೈಂಡ್ ಮಾಡಿ ಇಟ್ಟುಬಿಡ್ತಾರೆ. ಆಮೇಲೆ ಬೆಳಿಗ್ಗೆ ದೋಸೆ, ಬಿಸಿ ಬಿಸಿ ದೋಸೆ ರೆಡಿ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ಪ್ರೊಸೆಸ್ ಮೊದಲೇ ಗೊತ್ತಿತ್ತು ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ಈ ಪ್ರೊಸೆಸ್ನ ನೋಡ್ತಿದ್ದೀರಾ ಅವರು ಕೂಡ ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ಹಳ್ಳಿ ಜೀವನ ತಾಳ್ಮೆ ಇದ್ದವ್ರಿಗೆ ಮಾತ್ರ ಅಂತ ಹೇಳ್ಬೋದು. ಅವರ ಹಳ್ಳಿ ಹೆಂಗಸರು ಅಂದರೆ ಅವರ ಜೀವನನೇ ಅಡುಗೆ ತಿಂಡಿ ಇದರಲ್ಲೇ ಕಳೆದುಬಿಡ್ತಾರೆ ಪಾಪ. ನೋಡಿ, ಅಕ್ಕಿ ಹಿಟ್ಟು ರೆಡಿಯಾಗಿದೆ. ದೋಸೆ ಹೆಂಗೆ ಬರುತ್ತೆ ಅಂದರೆ ತೆಳ್ಳಗೆ ಹಾಕಿದ್ರೆ ಮಸಾಲೆ ದೋಸೆ ಥರನೂ ಇರುತ್ತೆ, ಹಾಗೆ ಸೆಟ್ ದೋಸೆ ಥರನೂ ಮಾಡ್ಕೋಬೋದು. ತುಂಬಾ ಹೆಲ್ದಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಕಾವಲಿ. ಹಳ್ಳಿ ಕಡೆ ನಾನು ಇವಾಗ ಬೆಂಗ್ಳೂರಿಗೆ ಹೋಗುವಾಗ ತೊಗೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಇದು ಬಾಳೆ ದಿಂಡಿದು, ಬಾಳೆ ಎಲೆ ಇರುತ್ತಲ್ಲ ಅದ್ರದ್ದು ದಂಟಿಂದ ಎಣ್ಣೆನ ಸವರ್ತಾರೆ. ಒಂಥರ ಚಂದ ಹಳ್ಳಿ ಜೀವನ ಎಷ್ಟು ಚಂದ, ಎಷ್ಟು ಸ್ಯಾಟಿಸ್ಫೈ ಅನಿಸುತ್ತೆ ಅಂದರೆ ತುಂಬ ಖುಷಿ ಅನಿಸುತ್ತೆ. ಇದು ಒಲೆಲಿ ಕೂಡ ಮಾಡ್ತಾರೆ, ಬಟ್ ಇವತ್ತು ತುಂಬ ಮಳೆ ಇರೋದ್ರಿಂದ ಒಲೆ ಹಚ್ಚಿಲ್ಲ, ಡೈರೆಕ್ಟ್ ಗ್ಯಾಸ್ ಮೇಲೇ ಮಾಡಿದ್ದೀವಿ.
ಅಕ್ಕಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ರೇ ತುಂಬ ಸಾಫ್ಟ್ ಬರುತ್ತೆ ಅಂತ ಇಷ್ಟು ಗಟ್ಟಿ ಮಾಡಿದ್ದೀವಿ. ಮನೇಲಿ ಕೆಲವೊಬ್ರಿಗೆ ದಪ್ಪ ಇರಬೇಕು ದೋಸೆ, ಮಂದ ಆಗಿದ್ದರೆ ಚೆಂದ ಅಂತಾರೆ, ಕೆಲವೊಬ್ಬರು ತೆಳ್ಳಗೆ ಮಾಡಬೇಕು ಅಂತಾರೆ. ಅದಕ್ಕೋಸ್ಕರ ನಾನು ಮೀಡಿಯಮ್ ಆಗಿ ಎರಡು ದೋಸೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿದ್ರಲ್ಲ, ಹೆಲ್ದಿ ದೋಸೆ ರೆಡಿ. ಎಷ್ಟು ಕಷ್ಟಪಟ್ಟು ಒಂದು ಬೆಳಿಗ್ಗೆ ತಿಂಡಿಗೆ ಇಷ್ಟೊಂದು ಕಷ್ಟಪಡಬೇಕು ಅಂದರೆ, ಹಳ್ಳಿ ನೋಡಿ ಯಾವ ರೀತಿ ಎಷ್ಟು ಪೇಷನ್ಸ್ ಬೇಕು, ಎಷ್ಟು ತಾಳ್ಮೆಯಿಂದ ಇರಬೇಕು ಅಂತ ನೀವೇ ನೋಡಿ. ದೋಸೆ ರೆಡಿ. ಆದ್ರೂ ಮಧ್ಯೆ ಸೀಡ್ಸ್ ಹಾಕ್ಬಿಟ್ಟೆ ನಾನು. ಬೆಳಗ್ಗೆ ಬಿಸಿ ದೋಸೆ ರೆಡಿ ಆಗಿಬಿಡ್ತು. ಎಷ್ಟು ಹೋಮ್ ಮೇಡ್ ಅಂದರೆ ನೋಡಿದ್ರಲ್ಲ, ಇದರಲ್ಲಿ ಎಲ್ಲನೂ ಕೂಡ ಮನೇಲೇ ರೆಡಿ ಮಾಡಿರೋವಂಥದ್ದು. ಹಾಗೆ ತುಂಬ ಟೇಸ್ಟಿ ಕೂಡ. ಇದಾದಮೇಲೆ ನಾನು ಒಂದೆರಡು ದೋಸೆ ಹಾಕಿಬಿಟ್ಟು ತಿಂಡಿ ತಿನ್ನಬೇಕು. ಇಷ್ಟೇ ಪುಟ್ಟ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಕಮೆಂಟ್ ಹಾಗೂ ಲೈಕ್ನ ಮಾಡೋದನ್ನ ಮರಿಬೇಡಿ. ಕೆಲವೊಬ್ಬರು ಕೇಳ್ತಾ ಇರ್ಬೋದು, ನೀವು ಹಾಸ್ಪಿಟ್ಲ್ಗೆ ಹೋಗಬೇಕು ಅಂತ ಊರಿಗೆ ಹೋಗಿದ್ರಲ್ಲ, ಏನಾಯಿತು ಹಾಸ್ಪಿಟ್ಲ್ ಕತೆ ಅಂತ ಕೇಳ್ತಾ ಇರ್ಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಸ್ಪಿಟ್ಲ್ಗೆ ಹೋಗಿದ್ನಾ, ಏನಾಯಿತು ಎತ್ತ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ ಬಿಸಿ ಬಿಸಿ ದೋಸೆ ರೆಡಿ. ತೆಳ್ಳಗೆ ಒಂದು ಮಾಡಿದ್ದೀನಿ ಮಸಾಲೆ ದೋಸೆ ಥರ, ಹಾಗೆ ದಪ್ಪ ಸೆಟ್ ದೋಸೆ ಥರ ಒಂದು ದೋಸೆ ಮಾಡಿದ್ದೀನಿ. ಇವಾಗ ದೋಸೆ ತಿನ್ನಬೇಕು ಅಷ್ಟೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.